ಏನ್ ಹೇಳೋಣ ನಾವು, ಅವ್ರು ಬೇರೆ ಆ ತರ ಹಂಗೆ ನಿಮ್ಮ ಅವ್ನ್ ಅಕ್ಕ ನಿಕ್ಕು ನಿಂತ ಹಂಗೆ ಹಿಂಗೆ ಅಂತಾರಲ್ಲ ಅವ್ರು.
ಹ್ಮ್.
ನಮ್ಗೆ ಹಂಗ್ ಕೊಡಲ್ಲ ಸ್ವಾಮಿ, ಏನ್ ಮಾಡೋಣ? ಕೊಟ್ರಾರ್ ಕೊಟ್ರು ಸಾಕು ಸ್ವಾಮಿ, ಕೊಟ್ರಾರ್ ಕೊಟ್ರು ಸಾಕು ಸ್ವಾಮಿ ಅಷ್ಟೇ.
ಹೇಳು, ನಿನಗೆ ಯಾರ್ಯಾರು ದುಡ್ಡು ಕೊಡ್ಬೇಕು ಅಂತ ಹೇಳು. ಅವ್ರನ್ನ ಇನ್ನು 5 ದಿವಸದೊಳಗಾಗಿ ನಿನಗೆ ಎಲ್ಲರೂ ದುಡ್ಡು ತಂದು ಕೊಡ್ಬೇಕು ಹೇಳು. ಅವ್ರನ್ನೆಲ್ಲ ಆ ಥರ ಮಾಡ್ತಾ ಇದ್ದೀನಿ ನಾನು, ಹೇಳು. ಈಗ ಯಾರ್ಯಾರು ದುಡ್ಡು ಕೊಡ್ಬೇಕು ಮೇನು 3 ಹೆಸರುಗಳು ಹೇಳು.
ದುಡ್ಡು ಕೊಡ್ತಾರ?
ದುಡ್ಡು ಕೊಡಂಗ್ ಮಾಡ್ತೀನಿ ಕಣ, 5 ದಿವಸದೊಳಗೆ ದುಡ್ಡು ಕೊಡಂಗ್ ಮಾಡ್ತೀನಿ ಕಣ ಹೇಳು. ನಾನು 5 ದಿವಸದೊಳಗೆ ನಿಂಗೆ ದುಡ್ಡು ಕೊಡಂಗ್ ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ಗೆ ಯಾವತ್ತು ಮತ್ತೆ ಫೋನೇ ಮಾಡಲ್ಲ, ಗೊತ್ತಾ?
ವೆಂಕಟೇಶು ವೆಂಕಟೇಶು
ಹಾ.
ವೆಂಕಟೇಶು, ರುದ್ರೇಶು,
ಹಾ.
ಆಮೇಲೆ ಇವರು ಸೀನಪ್ಪ,
ಹಾ.
ಆಮೇಲೆ ಇವರು ವೆಂಕಟೇಶ ಇದಂತದ್ದು ರುದ್ರೇಶು,
ಹಾ. ವೆಂಕಟೇಶ್, ರುದ್ರೇಶ್, ಸೀನಪ್ಪ.
ಆಮೇಲೆ ಸೀನಪ್ಪ, ಆಮೇಲೆ ಇವರು ಲಕ್ಷ್ಮಮ್ಮ,
ಹಾ.
ಲಕ್ಷ್ಮಮ್ಮ, ಆಮೇಲೆ ರಮೇಶು, ಕುಮಾರಪ್ಪರು.
ಹಾ.
ದೊಡ್ಡ ದುಡ್ಡು.
ದೊಡ್ಡ ದುಡ್ಡು.
ಇಷ್ಟು ಸ್ವಾಮಿ, ಇಷ್ಟು ಬಂತು ಅಂದ್ರೆ 1 ಲಕ್ಷ ರೂಪಾಯಿ ನಿಮಗೆ ಕೊಡ್ತೀನಿ ಸ್ವಾಮಿ.
1 ಲಕ್ಷ ರೂಪಾಯಿ ಕೊಡ್ತೀನಾ?
ಎಲ್ಲಿರೋದು ಹೇಳಿ ನೀವು?
ಕಂದ, ನಾನು ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್.
ಈಗ ಬರ್ತಾ ಇದ್ದೀನಿ ನಡ್ಕೊಂಡು.
ಹ್ಮ್.
ನಾನು ಎಲ್ಲಿಗೆ ಹೋಗ್ತೀನಿ ಎಲ್ಲಿಗೆ ಬರ್ತೀನಿ ಅಂತ ನನ್ಗೆ ಗೊತ್ತಾಗಲ್ಲ.
ಹ್ಮ್.
ನನಗೆ ಯಾವ ಭಕ್ತರುಗಳು ದಾರಿ ತೋರಿಸ್ತಾರೋ ಆ ಮನೆಗೆ ಹೋಗ್ತಾ ಇರ್ತೀನಿ ನಾನು.
ಹ್ಮ್. ಹ್ಮ್.
ಈಗ ನೀನು ಕಷ್ಟ, ನೀನು ನನಗೆ ಗೊತ್ತಾಯ್ತು ನಿನ್ ಕಷ್ಟ ಎಲ್ಲ.
ಹ್ಮ್.
ಅದಕ್ಕೆ ಇವತ್ತು ಅಮಾವಾಸ್ಯೆ 12 ಗಂಟೆ ಅಲ್ವಾ, ನಾಳೆ 12 ಗಂಟೆ 10 ನಿಮಿಷ ಆಯ್ತು.
ಹ್ಮ್.
ಅದಕ್ಕೆ ಬರ್ಬೇಕಾದ್ರೆ ಬರ್ತಾ ರೋಡಲ್ಲಿ ಒಂದು ಸ್ಮಶಾನ ಸಿಕ್ತು.
ಹ್ಮ್.
ಅದಕ್ಕೆ ಇವತ್ತು ಈಗ ಮಣ್ಣು ಮಾಡೋಗಿದ್ರು, ಯಾವ್ದೋ ಒಂದು ಹೆಣನ ಎಬ್ರಿಸ್ಕೊಂಡಿರ್ಸಿದ್ದೀನಿ.
ಆ
ಯಾವ್ದೋ ಒಂದು ಮಣ್ಣು ಮಾಡೋಗಿದ್ರು.
ಏ ಕದ ತೆಗಿ ಮಗ, ಕದ ತೆಗಿ.
ಈಗ ಬಂದು
ಮನೆಗೆ ಬಂದ್ರ?
ಎರಡೇ ನಿಮಿಷ ಆಯ್ತು.
ಏನ್ ಬೆಳಗ್ಗೆಯಿಂದ ತುಂಬಾ ಕೆಲಸ ಏನಪ್ಪ ಅಣ್ಣವ್ರಿಗೆ?
ಇಲ್ಲ, RTO office ಒಂಚೂರು ಅದೇನೋ ಡ್ರೈವಿಂಗ್ ಇಂದ ಎಂತದ ಅಂತ ಕರ್ಕೊಂಡು ಹೋದ್ರ ಅವ್ನು ಯಾರೋ ಕುಂಡಿಸ್ತಾರೆ ಕೂಡ ಕಳಿಸ್ತಾರೆ ಸ್ವಾಮಿ.
ಹಾ.
ಆಮೇಲೆ ಇಲ್ಲ ಒಂಚೂರು ಅಂಗಡಿ ಸಾಮಾನು ತಗೊಂಡು.
ಓ ಪಾಪ, ಏನ್ ಮಾಡ್ತೀರನ್ನ ಜೀವನ ಏನನ್ನ ಮಾಡ್ಬೇಕಲ್ಲ.
ಕಳ್ತನ ಮಾಡೋದು ಒಂದ್ಬಿಟ್ಟು ಏನ ಜೀವನ ಮಾಡ್ಬೇಕು.
ಅದೇನ ಕರೆಕ್ಟ್ ಬಿಡಿ, ಕಳ್ತನ ಮಾಡೋದ್ ಬಿಟ್ಟು ಬೇಕಾರೆ.
ಬರೀ ಸಕ್ಕರೆ ಹೋಗಿ ಕುಡ್ದಿದ್ಯಲ್ಲ, ಅಲ್ಲೆಲ್ಲ ಸುಳ್ಳು ಅಂತ.
ಆ
ಟೀ ಚೆನ್ನಾಗಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ಎಲ್ಲರಿಗೂ ಕೊಡು. ಬಾಯ್. ಹಲೋ ಸ್ವಾಮಿ.
ಏನಣ್ಣ ನೀನು ಏನು ಫೋನ್ ಮಾಡ್ತಾ ಆಡ್ತೀಯ?
ಸಕ್ಕರೆ ಬಾಯಿಗೆ ಬಿಡಕ್ ಆಗ್ತಿರಲ್ಲ, ಅದಕ್ಕೆ ಬೋರ್ ಹೇಳ್ದೆ ಸ್ವಾಮಿ. ನೀವು ಯಾರು ಹೇಳಿ?
ನಾನಣ್ಣ ಬೈರೇಗೌಡ್ರು.
ಬೈಲೇಗೌಡ್ರು?
ಹಾಂ.
ಬೈಲೇಗೌಡ್ರು.
ಹಾಂ.
ಅದು ಬೇಲಿ ಅಣ್ಣಾರ್ನ?
ಬೇಲಿ ಹಣ್ಣು ಅಂದ್ರೆ?
ಹ್ಞೂನ್ರಿ. ಇದು ಆಗ್ಲೇ ಯಾರೋ ಬೇಲೆಗೌಡ್ರು ಇವ್ರ ಎಂತಾರೋ ಮಾಡಿದ್ರು ಅಲ್ಲಿ ಆ ಮಂಜಣ್ಣರ ಅಂಗಡಿ ತಾವ. ಇದು ಎಂತದು ಇದು ಊಟ ಆದ್ಮೇಲೆ ಅದೇನು ಕೊಡ್ತಾರಲ್ಲ, ಅದೇನು ಇದು ಮದುವೆಗೆ ತಾಂಬೂಲ ಕೊಡಕ್ಕೆ ಮಂಜಣ್ಣರು, ಆಮೇಲೆ ಇವ್ರು ಇವ್ರೆಂತಾರು ಶೆಟ್ರು ಬಿದ್ದು ಬಿದ್ದು ಹೋಗ್ತಾರೆ ಅಲ್ಲಿ. ಇದು ತಾಂಬೂಲ ಕೊಡಕ್ಕೆ ಇದಕ್ಕೆ ಮೇಲೆ ಒಂದ್ 2 ಕೆಜಿ ಬೇಕಾಯ್ತು ಅಂತ ಅಂತಾರೆ. ಅವನ್ ಯಾರೋ ಗುಲಾಬ್ ಸಿಕ್ಕು ನನ್ ಮಗ.
ಹಲೋ.
ತಿರ್ಗಾ ಅವರು ಅವ್ರಿಗೆ ಸೌಂಡ್ ಕೊಡುವಂತ ಅಂತ ಸೌಂಡ್ ಕೊಟ್ಟು ಕೇಳಿಕೊಂಡು, ಏನ್ ಸರ್ ನೀವು ದೊಡ್ಡ ಶ್ರೀಮಂತರ ಕಂಡಂಗ್ ಕಾಣ್ತಾರೆ, ಹಿಂಗೆ ಇಂಥರೆಲ್ಲ ಮಾಡ್ತಾರೆ ಅಂತ ಆ ವಯ್ಯ ಶ್ರೀಮಂತರ.